ಭಾರತೀಯ ಜನತಾ ಪಾರ್ಟಿಯವರು ಕಾಲದಲ್ಲಾಗಲಿ ಇನ್ಯಾರದೇ ಕಾಲದಲ್ಲಾಗಲಿ ಮರ್ಡರ್ಗಳಾಗಿರೋದಂತೂ ನಿಜ. It is a matter of numbers. ಅವರು ಆಡಳಿತ ಮಾಡುವಾಗ ಅವರು ಪೊಲೀಸ್ ಇಲಾಖೆಯಲ್ಲಿ ಅವರುಗಳು ಪೊಲೀಸ್ ಮಂತ್ರಿಗಳು, ಗೃಹ ಸಚಿವರುಗಳಾಗಿದ್ದಾಗ ಮರ್ಡರ್ಗಳಾಗಲೇ ಇಲ್ಲ ಅನ್ನೋದಂತೂ ಇಲ್ಲ. ಮರ್ಡರ್ಗಳಾಗಿದೆ, ಅವ್ರ ಕಾಲದಲ್ಲೂ ಮರ್ಡರ್ಗಳಾಗಿದೆ. ನಿಮಗೆ ಅಂಕಿಅಂಶಗಳು ಕೊಡಬೇಕು ಅಂತಾದರೆ 2021 ಅವ್ರು ಹೇಳ್ತಾ ಇರೋದು 4 ತಿಂಗಳದು ಹೇಳಿ ಕೋಟ್ ಮಾಡಿದ್ದಾರೆ. ನಾನು ಮಾಧ್ಯಮದಲ್ಲಿ ಅದನ್ನು ನೋಡಿದೆ.
4 ತಿಂಗಳಲ್ಲಿ 430 ಅಂತ ಹೇಳಿದ್ರು.
ಹಾಂ, 430. ನಿಮಗೆ ಹಿಂದಕ್ಕೆ ಹೋಗ್ತೀನಿ, ನಾಲ್ಕು ನಾಲ್ಕು ತಿಂಗಳು ಹಿಂದಕ್ಕೆ ಹೋಗ್ಬೇಕಲ್ಲ. 2021ರಿಂದ ಜನವರಿ 21ರಿಂದ ಏಪ್ರಿಲ್ 24, 21ರವರೆಗೆ 4 ತಿಂಗಳು 449 ಆಗಿದೆ ಆ 4 ತಿಂಗಳಲ್ಲಿ. 2022ರಿಂದ ಜನವರಿ 22ರಿಂದ ಏಪ್ರಿಲ್ 22ರವರೆಗೆ, ಅಂದರೆ ಆ 4 ತಿಂಗಳು, 22ನೇ 4 ತಿಂಗಳು 466 ಆಗಿದೆ.
460.
466. 23 1 ಜಾನ್ವರಿಯಿಂದ ಏಪ್ರಿಲ್ 23ಕ್ಕೆ, ಅಂದರೆ ನಾವಿನ್ನೂ ಬಂದಿರಲಿಲ್ಲ ಅವಾಗಲೂ ಕೂಡ 431 ಆಗಿದೆ. ಈಗ ಈ 4 ತಿಂಗಳು 430 ಆಗಿದೆ. 466 ಜಾಸ್ತಿನಾ, 439 ಜಾಸ್ತಿನಾ, 430 ಜಾಸ್ತಿನಾ? ಅಂದರೆ ನಂಬರ್ ಬಿಡಿ, ನಾನು ಅದಕ್ಕೆ ಹೇಳಿದೆ, ಆ ನಂಬರ್ ಕಂಪೇರ್ ಮಾಡೋದಕ್ಕಿಂತ ಅವ್ರ ಕಾಲದಲ್ಲೂ ಮರ್ಡರ್ ಆಗಿದೆ, ಅವ್ರು ಯಾಕೆ ನಿಯಂತ್ರಣ ಮಾಡಲಿಲ್ಲ ಅಂತ ಪ್ರಶ್ನೆ ಮಾಡಬೇಕಾಗತ್ತೆ. ಸಿಂಪಲ್ ಕ್ವಶನ್ ನಾನು ಅವ್ರಿಗೆ ಕೇಳೋದು. ಆದ್ದರಿಂದ ಕಾನೂನು ಸುವ್ಯವಸ್ಥೆ ಹಾಳಾಗೋಗಿದೆ ಅಂತ.